ಉಪ್ಪಿಲ್ಲ, ಮೆಣಸಿಲ್ಲ, ತರಕಾರಿ ಏನಿಲ್ಲ, ಎಣ್ಣಿಲ್ಲ, ಬೆಣ್ಣಿಲ್ಲ, ಕಾಯನ್ನು ತಂದಿಲ್ಲ, ಏನ್ ಮಾಡಲಿ ನಾನು, ಏನ್ ಮಾಡಲಿ? ಏಕಮ್ಮ ಶೀಲಮ್ಮ ಬೆಂಕನಲ್ಲಿ ಬಾರಮ್ಮ ಕೂರಮ್ಮ ನನ್ನ ಕಾರಲ್ಲಿ.
ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ಇವತ್ತಿನ ಸಂಚಿಕೆ ಒಬ್ಬ ಅದ್ಭುತ ಗಾಯಕರಾದ Rajkumar ಭಾರತಿಯವರ ಬಗ್ಗೆ. ಜೂನ್ 24ನೇ ತಾರೀಕು 1958ರಲ್ಲಿ ತಮಿಳುನಾಡಿನಲ್ಲಿ ಜನಿಸಿದವರು Rajkumar ಭಾರತಿಯವರು. ಅವರ ಹುಟ್ಟುಹಬ್ಬದ ದಿನ ನಮ್ಮ ವಾಹಿನಿಯ ಒಬ್ಬ ಸಲಹೆಗಾರರು, ಮಿತ್ರರು ಆದಂಥ ಶಾಂತಾರಾಮ್ ಶೆಟ್ಟಿಯವರು ಅವರನ್ನು ಕುರಿತಂತೆ ಒಂದು ಸುಂದರವಾದ ಬರಹವನ್ನು ನಮ್ಮ ಗಮನಕ್ಕೆ ತಂದರು. ಜೊತೆಗೆ ಅವರು ಕೊಟ್ಟಿರುವ ಮಾಹಿತಿ ಹಾಗೂ ಜೊತೆಗೆ ನಾವು ಒಂದಿಷ್ಟು ಅಧ್ಯಯನವನ್ನು ಮಾಡಿ ಈ ಅಮರ ಗಾಯಕನ ಬಗ್ಗೆ ಈ ಸಂಚಿಕೆಯನ್ನು ನಿಮ್ಮ ಮುಂದೆ ಸಾದರಪಡಿಸ್ತಾ ಇದ್ದೀವಿ. ನೋಡಿ, Rajkumar Bharathi ಅಂದ ತಕ್ಷಣ ಕನ್ನಡಿಗರ ಮನಸ್ಸು ಬೇರೆ ಎಲ್ಲೋ ಓಡುತ್ತೆ. Raj Kumar ಅಂದ ಕೂಡಲೇ ನಮಗೆ ನಮ್ಮ ಅಣ್ಣ ಅವರು ನಟ ಸಾರ್ವಭೌಮ, ಅವರ ಗಾಯನ ಸಾಮರ್ಥ್ಯ, ಅಭಿನಯ ಸಾಮರ್ಥ್ಯ ಇವೆಲ್ಲವೂ ಕಣ್ಣು ಮುಂದೆ ಬರುತ್ತೆ. ಅದರ ಜೊತೆಯಲ್ಲಿ ಭಾರತಿ ಅಂದ ಕೂಡಲೇ Raj Kumar ಅವರ ಜೊತೆಯಲ್ಲಿ 26 ಚಿತ್ರಗಳಲ್ಲಿ ನಾಯಕಿಯಾಗಿ ಅಭಿನಯಿಸಿ ತಮ್ಮ ಚೆಲುವು ಹಾಗೂ ಅಭಿನಯದಿಂದ ಗಮನ ಸೆಳೆದಂಥ ಭಾರತಿಯವರ ನೆನಪಾಗತ್ತೆ. ಭಾರತಿಯವರು ಕೂಡ ಒಬ್ಬ ಗಾಯಕಿಯಾಗಿ ತಮಿಳು ಚಿತ್ರದಲ್ಲಿ ಹಾಡಿದ್ದಾರೆ, ಕನ್ನಡದಲ್ಲೂ ಹಾಡಿದ್ದಾರೆ. ಈ ಕನ್ನಡದ ಇಬ್ಬರು ನಟ ನಟಿಯರ ಹೆಸರನ್ನು ಒಂದಾಗಿ ಹೊಂದಿರುವಂಥ ಒಬ್ಬ ಗಾಯಕರು Rajkumar Bharathi. ಅನೇಕರಿಗೆ ಅವರ ಮೂಲ ಎಲ್ಲಿಯದು ಅಂತ ಗೊತ್ತಿಲ್ಲ. ಜೊತೆಗೆ ಅವರು ಈಗ ಯಾಕೆ ಹಾಡ್ತಾ ಇಲ್ಲ ಆ ವಿಚಾರ ಕೂಡ ಗೊತ್ತಿಲ್ಲ. ಅದಕ್ಕಾಗಿ ಈ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಎಂಥ ದೊಡ್ಡ ಕುಟುಂಬದಿಂದ ಬಂದಿರುವಂಥ ಎಷ್ಟೊಂದು ಪ್ರತಿಭಾವಂತರು ನಮ್ಮ Rajkumar ಭಾರತಿಯವರು. ಅವರು ತಮಿಳುನಾಡಿನಲ್ಲಿ ಹುಟ್ಟಿ ಮಾತೃಭಾಷೆ ತಮಿಳಾಗಿದ್ದರೂ ಸಹ ಕನ್ನಡ ನಾಡಿನಲ್ಲಿ ಅವರಿಗೆ ಲಕ್ಷಾಂತರ ಅಭಿಮಾನಿಗಳಿದ್ದಾರೆ. ಅದಕ್ಕೆ ಕಾರಣ ಏನಪ್ಪ ಅಂದರೆ ಅವರು ಕನ್ನಡದಲ್ಲಿ ಹಾಡಿರುವಂಥ ಚಲನಚಿತ್ರ ಗೀತೆಗಳು, ಅದೇ ರೀತಿಯಾಗಿ ಭಕ್ತಿಗೀತೆಗಳು, ಮುಖ್ಯವಾಗಿ ದಾಸರ ಪದಗಳು. ನೋಡಿ, Rajkumar ಭಾರತಿಯವರದ್ದು ಒಂದು ಸಾಹಿತ್ಯ ಸಂಗೀತದಲ್ಲಿ ಆಸಕ್ತಿ ಇದ್ದಂಥ ಕುಟುಂಬ. ತಮಿಳುನಾಡಿನಲ್ಲಿ ಇವತ್ತು ಭಾರತೀಯರಂದರೆ ಬಹಳ ದೊಡ್ಡ ಹೆಸರು. ಸುಬ್ರಹ್ಮಣ್ಯ ಭಾರತಿ ಅವರು ತಮಿಳುನಾಡಿನ ಒಬ್ಬ ಪ್ರಸಿದ್ಧ ಕವಿ. ಅವರ ಮರಿ ಮೊಮ್ಮಗ ಈ ನಮ್ಮ Rajkumar ಭಾರತಿಯವರು. ಅಂದರೆ ಸುಬ್ರಹ್ಮಣ್ಯ ಭಾರತಿಯವರು Rajkumar ಭಾರತಿಯವರಿಗೆ ಮುತ್ತಾತ ಆಗಬೇಕು. ಇಂತಹದ್ದೊಂದು ಕುಟುಂಬದಲ್ಲಿ ಹುಟ್ಟಿದ Rajkumar ಭಾರತಿಯವರಿಗೆ ಅವರ ತಾಯಿ ಲಲಿತಾ ಭಾರತಿಯವರು 5ನೇ ವಯಸ್ಸಿನಿಂದಲೇ ಸಂಗೀತಾಭ್ಯಾಸವನ್ನು ಮಾಡಿಸ್ತಾರೆ. Rajkumar ಭಾರತಿಯವರು ಎಂಥ ಅದೃಷ್ಟವಂತರು ಅಂದರೆ ಅವರಿಗೆ ಗುರುಗಳಾಗಿ ದಕ್ಕಿದವರು TV Gopalakrishna ಅವರು, ಬಾಲಮುರಳಿ ಕೃಷ್ಣ ಅವರು, ಒಲ್ಲಿಯೂರು ಗುರುಮೂರ್ತಿಯವರು. ಇಂಥ ದಿಗ್ಗಜರಿಂದ ಸಂಗೀತವನ್ನು ಕಲಿತಾರೆ.
ಅಲ್ಲಿ ಕೂಡ ಸಾಧನೆಯನ್ನು ಮಾಡ್ತಾ ಹೋಗ್ತಾರೆ. ಜೊತೆ ಜೊತೆಗೆ ಅವರ ವಿದ್ಯಾಭ್ಯಾಸ ಕೂಡ ಮುಂದುವರಿಯುತ್ತೆ. ಚೆನ್ನೈನಲ್ಲಿ ಅವರು ಎಲೆಕ್ಟ್ರಾನಿಕ್ಸ್ ಹಾಗೂ ಟೆಲಿಕಮ್ಯುನಿಕೇಷನ್ ಇಂಜಿನಿಯರಿಂಗ್ ವಿದ್ಯಾರ್ಥಿಯಾಗಿ ಅಲ್ಲಿ ತೇರ್ಗಡೆಯನ್ನು ಹೊಂದಿ ಒಂದು ಸಂಸ್ಥೆಯಲ್ಲಿ R&D ವಿಭಾಗದಲ್ಲಿ ಉದ್ಯೋಗವನ್ನು ಮಾಡ್ತಾ ಇರ್ತಾರೆ. ನೋಡಿ, ಎಂಥ ಪ್ರತಿಭೆ ಇದ್ದರೂ ಸಹ ನಾವು ಜೀವನಕ್ಕಾಗಿ ಒಂದು ಉದ್ಯೋಗವನ್ನು ಮಾಡಬೇಕಾಗುತ್ತೆ. ಆ ಉದ್ಯೋಗದಲ್ಲಿ ವ್ಯಸ್ತರಾದ ಮೇಲೆ ನಮ್ಮ ಈ ಅಭ್ಯಾಸವನ್ನು, ಪ್ರವೃತ್ತಿಯನ್ನು ಬಿಡಬೇಕಾಗುತ್ತೆ ಅಥವಾ ಅದು ಮೊಟಕಾಗುತ್ತೆ. Rajkumar ಭಾರತಿಯವರ ವಿಚಾರದಲ್ಲೂ ಹೀಗೇ ಆಯಿತು. ಅವರು ಉದ್ಯೋಗಕ್ಕೆ ಹೆಚ್ಚು ಒತ್ತು ಕೊಡ್ತಾ ಇದ್ದಿದ್ದರಿಂದಾಗಿ ಸಂಗೀತದ ಕಡೆ ಗಮನ ಕೊಡೋದಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ಆಗ ಅವರ ಗುರುಗಳಾದ TV Gopalakrishna ಅವರು ಒಂದು ಸಲಹೆಯನ್ನು ನೀಡ್ತಾರೆ, ನೀನು ಕೆಲಸವನ್ನು ಬಿಟ್ಟುಬಿಡು ಅಂತ. Rajkumar ಭಾರತಿಯವರು ಗುರುಗಳ ಮಾತನ್ನು ಅಕ್ಷರಶಃ ಪಾಲಿಸ್ತಾರೆ. ಆ ಕೆಲಸಕ್ಕೆ ರಾಜೀನಾಮೆಯನ್ನು ಕೊಟ್ಟು ಹೊರಗೆ ಬರ್ತಾರೆ. ಬಂದು ಸಂಗೀತ ಕ್ಷೇತ್ರದಲ್ಲಿ ಪೂರ್ತಿಯಾಗಿ ತಮ್ಮನ್ನು ತೊಡಗಿಸಿಕೊಳ್ತಾರೆ. ಎಂಥ ಎತ್ತರಕ್ಕೆ ಏರ್ತಾರೆ ಅಂದರೆ ಎಂಥವರು ಆಶ್ಚರ್ಯ ಪಡಬೇಕು, ಅಷ್ಟು ಎತ್ತರಕ್ಕೆ ಅವ್ರಿಗೆ ಏರ್ತಾರೆ. ಸಿನಿಮಾ ಪ್ರೇಮಿಗಳಿಗೆ Rajkumar ಭಾರತಿಯವರು ಹಾಡಿರುವಂಥ ದಕ್ಷಿಣ ಭಾರತದ ತೆಲುಗು, ತಮಿಳು, ಕನ್ನಡ, ಮಲಯಾಳಂ ಹಾಡುಗಳು ಮಾತ್ರವೇ ಗೊತ್ತಿರುತ್ತೆ. ಆದರೆ ಅದಕ್ಕಿಂತ ಹೆಚ್ಚಾಗಿ ಅವರು ಶಾಸ್ತ್ರೀಯ ಸಂಗೀತದಲ್ಲಿ ದೊಡ್ಡ ಎತ್ತರವನ್ನು ಏರ್ತಾರೆ. ಅನೇಕ ನೃತ್ಯ ಕಾರ್ಯಕ್ರಮಗಳಿಗೆ ಸಂಗೀತವನ್ನು ಸಂಯೋಜಿಸಿ ಕೊಡ್ತಾರೆ. ದೇಶ ವಿದೇಶಗಳಲ್ಲಿ ಕಚೇರಿಯನ್ನು ಮಾಡ್ತಾರೆ. ಅವರು ಸುತ್ತದೇ ಇರುವ ದೇಶವೇ ಇಲ್ಲ ಅಂತ ಹೇಳಬಹುದು. ಭಾರತೀಯವಲ್ಲದ ವಿದೇಶಿ ಪ್ರಕಾರದ ನೃತ್ಯ ನಾಟಕಗಳಿಗೂ ಕೂಡ ಸಂಗೀತವನ್ನು ಸಂಯೋಜನೆ ಮಾಡ್ತಾರೆ. ಅವರ ಕೆಲಸ ಯಾವ ಮಟ್ಟದ್ದಾಗಿರುತ್ತೆ ಅಂದರೆ ಅವರಿಗೆ ಬಂದಿರುವಂಥ ಪ್ರಶಸ್ತಿಗಳನ್ನು ಲೆಕ್ಕ ಹಾಕೋದಕ್ಕೆ ಸಾಧ್ಯವಿಲ್ಲ. ಭಾರತದ, ಅದರಲ್ಲೂ ದಕ್ಷಿಣ ಭಾರತದ ಅನೇಕ ಸಂಗೀತ ಸಂಸ್ಥೆಗಳು ಅವರ ಈ ಸಾಧನೆಯನ್ನು ಗುರುತಿಸಿ ಅನೇಕ ಪ್ರಶಸ್ತಿಗಳನ್ನು ನೀಡ್ತವೆ. ಅದೇ ರೀತಿಯಲ್ಲಿ ವಿದೇಶದಲ್ಲಿ ಅವರು ಮಾಡಿರುವಂಥ ಸಾಧನೆಗೆ ಅಲ್ಲಿನ ಸಂಸ್ಥೆಗಳು ಕೂಡ ಪ್ರಶಸ್ತಿಗಳನ್ನು ನೀಡಿ ಗೌರವಿಸ್ತವೆ. ನಾನು ಆಗಲೇ ಹೇಳಿದ ಹಾಗೆ Rajkumar ಭಾರತಿಯವರು ಮೂಲತಃ ತಮಿಳು ಭಾಷಿಕರಾದರೂ ಸಹ ಕನ್ನಡದಲ್ಲಿ ಅವರಿಗೆ ಲಕ್ಷ ಲಕ್ಷ ಅಭಿಮಾನಿಗಳಿದ್ದಾರೆ. ಕಾರಣ ಏನಪ್ಪ ಅಂದರೆ ನೋಡಿ, PB Srinivas ಅವರು, SV Balasubrahmanyam ಅವರು, ಬಾಲಮುರಳಿ ಕೃಷ್ಣ ಅವರು, S Janaki, P Susheela, LR Eswari ಇವರ್ಯಾರೂ ಮೂಲತಃ ಕನ್ನಡದವರಲ್ಲ. ಆದರೆ ಅವರು ಕನ್ನಡವನ್ನು ಕನ್ನಡದವರಿಗಿಂತ ಹೆಚ್ಚು ಸ್ಪಷ್ಟವಾಗಿ ಉಚ್ಚರಿಸ್ತಾ ಇದ್ದರು. ತಮ್ಮ ಹಾಡುಗಳಲ್ಲಿ ಭಾವವನ್ನು ತುಂಬಿ ಆ ಹಾಡುಗಳನ್ನು ಅಮರವಾಗಿಸ್ತಾ ಇದ್ದರು. ಅದಕ್ಕಾಗಿಯೇ ನಾವು ಆ ಭಾಷಾ ಭೇದವನ್ನು ಮರೆತು ಅವರೆಲ್ಲರೂ ನಮ್ಮವರೇ ಅಂತ ಅಪ್ಕೊಂಡಿದ್ದೀವಿ. Rajkumar ಭಾರತಿಯವರು ಸಹ ಅಂಥ ಒಬ್ಬ ಪ್ರತಿಭಾವಂತರು. ಪರಮೇಶಿ ಪ್ರೇಮ ಪ್ರಸಂಗದ ಉಪ್ಪಿಲ್ಲ ಹುಳಿ ಇಲ್ಲ ಏನು ಮಾಡಲಿ ಎನ್ನುವಂಥ ಒಂದು ವಿನೋದ ಭರಿತವಾದ ಗೀತೆ.
ವಿಜಯೋತ್ಸವ, ಗುರುಭಕ್ತಿ, ಅಂತರಾಳ, ಪ್ರೇಮ ತರಂಗ ಈ ಚಿತ್ರಗಳಲ್ಲಿನ ಅವರ ಹಾಡುಗಳು, ಏಕಮ್ಮ ಶೀಲಮ್ಮ ಬಿಂಕ ನನ್ನಲ್ಲಿ, ಬಾರಮ್ಮ ಕೂರಮ್ಮ ನನ್ನ ಕಾರಲ್ಲಿ, ಹೀಗೆ ಪ್ರಾರಂಭವಾಗುವ ಒಂದು ಸುಂದರವಾದ ಗೀತೆ. ಹೀಗೆ ಅನೇಕ ತಮ್ಮ ಅಮರ ಗೀತೆಗಳಿಂದಾಗಿ Rajkumar ಭಾರತಿಯವರು Kannada Cinema ಪ್ರೇಕ್ಷಕರ ಮನಸ್ಸಿನಲ್ಲಿ ಇವತ್ತಿಗೂ ಅಚ್ಚಳಿಯದೆ ಉಳಿದಿದ್ದಾರೆ. ಅದೇ ರೀತಿಯಾಗಿ ತಮ್ಮ ಭಕ್ತಿಗೀತೆಗಳು ಹಾಗೂ ದಾಸರ ಪದಗಳಿಂದಾಗಿ ಆ ಒಂದು ವರ್ಗದ ಕೇಳುಗರಲ್ಲಿ ಕೂಡ ಅವರು ಅಜರಾಮರವಾಗಿ ಉಳಿದಿದ್ದಾರೆ. Rajkumar ಭಾರತಿಯವರ ಸಾಮರ್ಥ್ಯ ಎಂಥದ್ದು ಅಂದರೆ, ಕೇವಲ ಸುಶ್ರಾವ್ಯವಾಗಿ ಹಾಡೋದಕ್ಕೆ ಬಂದರೆ ಮಾತ್ರ ಆತ ಒಬ್ಬ ಅದ್ಭುತ ಗಾಯಕನಾಗೋದಕ್ಕೆ ಸಾಧ್ಯವಿಲ್ಲ. ಯಾವುದೇ ಭಾಷೆಯಲ್ಲಿ ಹಾಡುವಾಗ ಆ ಭಾಷೆಯಲ್ಲಿ ಇರುವಂಥ ಸೂಕ್ಷ್ಮಗಳನ್ನು ಅರ್ಥಕೋಬೇಕಾಗತ್ತೆ. ಈಗಾಗಲೇ ನಾನು ಹೆಸರಿಸಿದ ಆ ಎಲ್ಲ ದೊಡ್ಡ ದೊಡ್ಡ ಗಾಯಕರೂ ಸಹ ನಮ್ಮ ಭಾಷೆಯವರು ಅಲ್ಲದೇ ಇದ್ದರೂ ನಮ್ಮ ಭಾಷೆಯ ಸೂಕ್ಷ್ಮಗಳನ್ನು ಅರಿತುಕೊಂಡಿದ್ದರು. ಹಾಗಾಗಿ ಅವರು ಹಾಡುವಾಗ ನಮಗೆ ನಮ್ಮದೇ ಭಾಷಿಕರು ಹಾಡ್ತಿದ್ದಾರೆ ಅಂತ ಅನ್ನಿಸ್ತಾ ಇತ್ತು. Rajkumar ಭಾರತಿಯವರು ಅಷ್ಟೆ, ಹಾಡುವಾಗ ಕೇವಲ ರಾಗವಷ್ಟೇ ಅಲ್ಲ, ಭಾವ, ಸ್ಪಷ್ಟವಾದ ಉಚ್ಚಾರಣೆ, ಜೊತೆಗೆ ಆ ಸನ್ನಿವೇಶಕ್ಕೆ ತಕ್ಕುದಾದಂಥ ಒಂದು ಭಾವ ಅದರಲ್ಲಿ ಮೂಡಬೇಕು. ಅದೆಲ್ಲವನ್ನೂ ತಮ್ಮ ಗಾಯನದಲ್ಲಿ ಅವರು ಬಹಳ ಸರಳವಾಗಿ ಸುಲಭವಾಗಿ ತರ್ತಾಯಿದ್ರು. ಅಂಥ ಒಬ್ಬ ಗಾಯಕರು, ಅಷ್ಟೆಲ್ಲ ಜನಪ್ರಿಯ ಗೀತೆಗಳನ್ನು ಹಾಡಿದವರು, 4 ಭಾಷೆಗಳಲ್ಲಿ ಅವಕಾಶಗಳನ್ನು ಪಡೆದಿದ್ದವರು, ಇದ್ದಕ್ಕಿದ್ದ ಹಾಗೆ ಯಾಕೆ ಚಿತ್ರರಂಗದಿಂದ ಮರೆಯಾದರು ಅನ್ನುವ ಒಂದು ಪ್ರಶ್ನೆ ಹೇಳುತ್ತೆ. ನೋಡಿ, ಕಲಾವಿದರಲ್ಲಿ ಅವಕಾಶಗಳನ್ನು ಕಳ್ಕೊಳ್ಳೋದಕ್ಕೆ ಹಾಗೂ ತಮ್ಮ ವೃತ್ತಿ ಜೀವನವನ್ನು ಮೊಟಕುಗೊಳಿಸ್ಕೊಳ್ಳೋದಕ್ಕೆ ಬೇರೆ ಬೇರೆ ಕಾರಣಗಳಿರುತ್ತೆ. ಹೆಚ್ಚು ಜನ ಕಲಾವಿದರು ಆ ಒಂದು ಕೀರ್ತಿಯಿಂದ ಜೊತೆಗೆ ತಮಗೆ ಬಂದಂಥ ಹಣದಿಂದ ದುಶ್ಚಟಗಳಿಗೆ ಬಲಿಯಾಗಿ ತಮ್ಮ ಚಿತ್ರ ಜೀವನವನ್ನು ಮೊಟಕುಗೊಳಿಸಿಕೊಳ್ಳುವಂಥ ಒಂದು ಪರಿಸ್ಥಿತಿಗೆ ಸಿಲುಕ್ತಾರೆ. ಅದಕ್ಕೆ ಬೇಕಾದಷ್ಟು ಉದಾಹರಣೆಗಳು ಎಲ್ಲ ಭಾಷೆಯ ಚಿತ್ರರಂಗದಲ್ಲೂ ಇದೆ. ಆದರೆ ಕೆಲವರ ಜೀವನದ ಜೊತೆಯಲ್ಲಿ ಅದೃಷ್ಟವೇ ಒಂದು ಕೆಟ್ಟ ಆಟವನ್ನು ಆಡುತ್ತೆ. ಹಾಗೆ ಅದೃಷ್ಟದ ಆಟದಿಂದಾಗಿ ಅವರು ತಮ್ಮ ವೃತ್ತಿಯಿಂದ ದೂರ ಸರಿಬೇಕಾಗತ್ತೆ. ಇದಕ್ಕೆ ಉದಾಹರಣೆಯಾಗಿ ಇತ್ತೀಚೆಗೆ ತಾನೇ ನಾವು ರಾಜಾನಂದ್ ಅವರನ್ನು ಕುರಿತಂತೆ ಒಂದು ಸಂಚಿಕೆಯನ್ನು ಮಾಡಿದ್ವು. ಎಂಥ ಅದ್ಭುತ ಕಲಾವಿದರು, ಆದರೆ ಅವರಿಗೆ ಕಣ್ಣಿನ ದೃಷ್ಟಿ ಹೊರಟೋಗುತ್ತೆ, ಕಾಲಿನ ಸ್ವಾಧೀನ ಹೊರಟೋಗುತ್ತೆ, ಕಾಲು ಊತ ಶುರುವಾಗುತ್ತೆ, ಗ್ಯಾಂಗ್ರೀನ್ ಬರುತ್ತೆ. ಇದೆಲ್ಲದರಿಂದಾಗಿ ಅವರು ಸಾಮರ್ಥ್ಯ ಇದ್ದರೂ ಸಹ ಚಿತ್ರಗಳಲ್ಲಿ ಅಭಿನಯಿಸೋದಕ್ಕೆ ಸಾಧ್ಯವಾಗಲಿಲ್ಲ. ಇನ್ನು ಕನ್ನಡದಲ್ಲಿ ಒಬ್ಬ ಸ್ಫುರದ್ರೂಪಿ ಕಲಾವಿದರು ಗಂಗಾಧರ್ ಅವರು, ಅವರೂ ಅಷ್ಟೇ ಈ ಚಲನಚಿತ್ರಗಳ ಚಿತ್ರೀಕರಣದ ಸಂದರ್ಭದಲ್ಲಿ ಕಲಾವಿದರ ಮೇಲೆ ಫೋಕಸ್ ಮಾಡುವಂಥ ಆ ಹೈ ವೋಲ್ಟೇಜ್ನ ಲೈಟ್ ಇದೆಯಲ್ಲ, ಆ ಲೈಟ್ಗಳಿಂದಾಗಿ ಅವರ ಕಣ್ಣಿನ ದೃಷ್ಟಿಯೇ ಹೊರಟೋಗುತ್ತೆ. ಜೊತೆಗೆ ಸಕ್ಕರೆ ಕಾಯಿಲೆಯೂ ಇದ್ದಿದ್ದರಿಂದಾಗಿ ಅವರು ಮುಂದೆ ಚಲನಚಿತ್ರಗಳಲ್ಲಿ ಅಭಿನಯಿಸೋದಕ್ಕೆ ಸಾಧ್ಯವಾಗದೆ ಒಂದು ದುರಂತ ಅಂತ್ಯವನ್ನು ಕಾಣ್ತಾರೆ. Rajkumar ಭಾರತಿಯವರು ಅಂಥ ಪ್ರತಿಭಾವಂತರಾಗಿದ್ದರೂ ಸಹ ಅಷ್ಟೆಲ್ಲ ಅವಕಾಶಗಳಿದ್ದರೂ ಸಹ ಸಂಗೀತದಿಂದ ದೂರ ಉಳಿಬೇಕಾದಂಥ ಒಂದು ಸನ್ನಿವೇಶ ಸೃಷ್ಟಿಯಾಗುತ್ತೆ. ಸಾಮಾನ್ಯವಾಗಿ ಗಾಯಕರಿಗೆ ಈ ಧ್ವನಿ ಪೆಟ್ಟಿಗೆಯ ಸ್ನಾಯು ಸೆಳೆತ ಎನ್ನುವಂಥ ಒಂದು ತೊಂದರೆ ಉಂಟಾಗುತ್ತೆ. ಅದನ್ನು ಡಿಸ್ಪೋನಿಯಾ ಅಂತ ಕರೀತಾರೆ. ಇಂಥದ್ದೊಂದು ತೊಂದರೆಗೆ ಸಿಲುಕಿದಂಥ ಗಾಯಕರಿಗೆ ಹಾಡೋದಕ್ಕೆ ಹೊರಟಾಗ ಆ ಧ್ವನಿ ಕೀರಲಾಗುತ್ತೆ, ಅಂದರೆ ಸ್ಪಷ್ಟವಾಗಿ ಹಾಡೋದಕ್ಕೆ ಸಾಧ್ಯವಾಗಲ್ಲ. Rajkumar ಭಾರತಿಯವರಿಗೆ ಕೆಲವು ವರ್ಷಗಳ ಹಿಂದೆ ಇದೇ ಒಂದು ತೊಂದರೆ ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ಅವರು ಹಾಡುಗಾರಿಕೆಯನ್ನು ಅನಿವಾರ್ಯವಾಗಿ ನಿಲ್ಲಿಸಬೇಕಾಗತ್ತೆ. ಆದರೆ ಅವರ ಪ್ರತಿಭೆ ಕೇವಲ ಹಾಡುಗಾರಿಕೆ ಮಾತ್ರ ಅಲ್ಲ, ಸಂಗೀತ ಸಂಯೋಜನೆಯನ್ನು ಮಾಡ್ತಾ ಇದ್ದಿದ್ದರಿಂದಾಗಿ ತಮ್ಮ ಮುತ್ತಾತ ಸುಬ್ರಹ್ಮಣ್ಯ ಭಾರತಿಯವರ ಅಷ್ಟೇನೂ ಪ್ರಸಿದ್ಧವಲ್ಲದ ಅನೇಕ ರಚನೆಗಳಿಗೆ ಅವರು ಸಂಗೀತ ಸಂಯೋಜನೆಯನ್ನು ಮಾಡ್ತಾರೆ. ಅದೇ ರೀತಿಯಲ್ಲಿ ಶಾಸ್ತ್ರೀಯ ನೃತ್ಯಗಳಿಗೆ, ಭರತನಾಟ್ಯವೂ ಸೇರಿದಂತೆ ಅನೇಕ ಪ್ರಕಾರದ ನೃತ್ಯಗಳಿಗೆ ಸಂಗೀತವನ್ನು ಸಂಯೋಜನೆ ಮಾಡುವ ಕೆಲಸವನ್ನು ಮಾಡ್ತಾ ತಮ್ಮ ಜೀವನದಲ್ಲಿ ತೃಪ್ತಿಯನ್ನು ಕಾಣ್ತಾ ಇದ್ದಾರೆ. ನೋಡಿ, ವಯೋಸಹಜವಾಗಿ ಗಾಯಕನೊಬ್ಬ ಹಾಡೋದನ್ನು ನಿಲ್ಲಿಸೋದು ಬೇರೆ, ಈ ರೀತಿಯಾಗಿ ಇನ್ನೂ ವಯಸ್ಸಿರುವಾಗಲೇ ಪ್ರತಿಭೆ ಇದ್ದು ಅವಕಾಶಗಳು ಇದ್ದು ಹಾಡೋದಕ್ಕೆ ತೊಂದರೆ ಆಗೋದು ಬೇರೆ. ವಯೋಸಹಜವಾಗಿ ಹಾಡುಗಾರಿಕೆಯನ್ನು ನಿಲ್ಲಿಸಬೇಕಾದಂಥ ಒಬ್ಬ ಗಾಯಕರ ಉದಾಹರಣೆಯನ್ನು ಹೇಳೋದಾದರೆ ನಮ್ಮ PB Srinivas ಅವರು. PB Srinivas ಅವರಿಗೆ ಒಂದು ಹಂತದಲ್ಲಿ ಅವರ ಕಂಠ ಕೈ ಕೊಡುತ್ತೆ. ಯಾವುದೇ ಕಾರಣಕ್ಕೂ ಅವರು ಹಾಡೋದಕ್ಕೆ ಸಾಧ್ಯವಾಗಲಿಲ್ಲ. ಒಂದು ಸಮಾರಂಭದಲ್ಲಿ ಹಾಡುವ ಪ್ರಯತ್ನವನ್ನು ಮಾಡಿ ಹಾಡಲಾಗದೆ ಅವರು ದುಃಖದಿಂದ ಆ ಒಂದು ಗಾಯನ ವೃತ್ತಿಯಿಂದ ಹಿಂದೆ ಸರಿತಾರೆ. ಆದರೆ SP Balasubrahmanyam ಅವರು ಇವರೆಲ್ಲರಿಗಿಂತಲೂ ಅದೃಷ್ಟವಂತರು. ಯಾಕೆಂದರೆ ತಮ್ಮ ಕೊನೆಯ ಗಳಿಗೆಯವರೆಗೂ ಅವರು ಯೌವನದಲ್ಲಿ ಹೇಗೆ ಹಾಡ್ತಾ ಇದ್ರೋ ಅದೇ ರೀತಿಯಲ್ಲಿ ಹಾಡುಗಾರಿಕೆಯನ್ನು ಮುಂದುವರಿಸ್ಕೊಂಡು ಹೋಗುವಂಥ ಒಂದು ಅದ್ಭುತವಾದ ಕಂಠ ಅವರಲ್ಲಿತ್ತು. ಆದರೆ ಈ ಕೊರೋನಾ ಎನ್ನುವ ಮಾರಿ ನಮ್ಮ ಗ್ರಹದ ಮೇಲೆ ಅಪ್ಪಳಿಸಿದಾಗ ಆ ಒಂದು ಕರೋನಾ ಕಾಲದಲ್ಲಿಯೇ ಒಂದು ರಿಯಾಲಿಟಿ ಶೋನಲ್ಲಿ ಹಾಡೋದಕ್ಕೆ ಹೋಗಿ ಆ ಕರೋನಾವನ್ನು ಅಂಟಿಸ್ಕೊಂಡು ಬರ್ತಾರೆ. ಅದಾದ ಮೇಲೆ ಅವರು ಚೇತರಿಸ್ಕೊಳ್ಳೋದಕ್ಕೆ ಸಾಧ್ಯವೇ ಆಗಲಿಲ್ಲ. ಇದ್ದಿದ್ದರೆ ಬಹುಶಃ ಇವತ್ತಿಗೂ SPB ಅವರು ಅದ್ಭುತವಾಗಿ ಹಾಡಬಲ್ಲಂಥ ಒಬ್ಬ ಕಲಾವಿದರಾಗಿದ್ದರು. Rajkumar ಭಾರತಿಯವರ ಬಗ್ಗೆ ನಮ್ಮ ಮಿತ್ರರಾದ ಶಾಂತಾರಾಮ್ ಶೆಟ್ಟರು ನೀಡಿರುವಂಥ ಮಾಹಿತಿ ಜೊತೆಗೆ ನಮ್ಮ ಅಧ್ಯಯನದಿಂದ ನಾವು ಪಡೆದಿರುವಂಥ ಮಾಹಿತಿಗಳನ್ನೆಲ್ಲ ಇಟ್ಟುಕೊಂಡು ಒಂದು ಸಂಕ್ಷಿಪ್ತವಾದ ಈ ಸಂಚಿಕೆಯನ್ನು ಅವರಿಗೆ ಗೌರವಪೂರ್ವಕವಾಗಿ ಅರ್ಪಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.